ಫ್ರೆಂಡ್ಸ್, ಇವಾಗ ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಮತ್ತೆ ಏನಪ್ಪ ಅಂದರೆ ಫಸ್ಟ್ಗೆ ನಾವು ಬೆಂಡೆಕಾಯಿನ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಡ್ಬೇಕು ಫಸ್ಟ್ಗೆ. ಯಾಕೆಂದರೆ ಇದು ಬೇಯಿಸೋಕ್ಕೆ ಎಣ್ಣೆಲಿ ಹುರಿದ್ಬಿಟ್ಟು ಸಪ್ರೇಟಾಗಿ ಇಟ್ಕೊಂಡು ನಾವು ಲಾಸ್ಟಲ್ಲಿ ಹಾಕೋಬೇಕು ಅಷ್ಟೇ. ಅದು ಬಿಟ್ಬಿಟ್ಟು ಡೈರೆಕ್ಟಾಗಿ ಇದು ಮಾಡಬಾರ್ದು, ಲೋಳೆ ಥರ ಆಗ್ಬಿಡುತ್ತೆ. ಫಸ್ಟು ಎಣ್ಣೆಲಿ ಅದನ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಎಣ್ಣೆ ನೀರೆಲ್ಲ ಹೋಗಲಿ ಇದು. ಫಸ್ಟು ಬೆಂಡೆಕಾಯಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ಬಿಡ್ಬೇಕು. ಫ್ರೈ ಆದಮೇಲೆ ಅದನ್ನ ಸೈಡ್ಗೆ ಇಟ್ಬಿಡ್ಬೇಕು. ಅದೇನು ಇದು ಮಾಡೋದು ಬೇಡ, ಸೈಡ್ಗೆ ಇಟ್ಬಿಡೋಣ. ಆಮೇಲೆ ಅದನ್ನು ಇದು ಮಾಡ್ಕೊಳ್ಳೋದು. ಬೇಕು ಅಂದರೆ ಇದನ್ನ ನೀವು ನೀರಲ್ಲಿ ಬೇಕಾದ್ರೆ ಸ್ವಲ್ಪ ನೆನೆಸಿ, ಇದು ಬಿಸಿ ನೀರಲ್ಲಿ ಇದು ಮಾಡ್ಕೋಬೋದು. ಒಂಚೂರು ಒಂದು 10 ನಿಮಿಷ ಬಿಸಿ ನೀರಲ್ಲಿ ಇಟ್ಬಿಟ್ಟು ಮಾಡ್ಕೋಬೋದು. ನೀವು ಆ ಥರ ಏನಾದರೂ ಮಾಡ್ತೀನಿ ಅಂದರೆ ಆ ಥರನೂ ಮಾಡ್ಕೋಬೋದು. ತೋರಿಸ್ತೀನಿ, ಅದನ್ನು ಮಾಡೇ ತೋರಿಸ್ತೀನಿ. ಸ್ವಲ್ಪ ಬಿಸಿನೀರು ಇಟ್ಕೊಂಡು ಚೆನ್ನಾಗಿ ಕಾದಿರ್ಬೇಕು ಬಿಸಿನೀರು. ಆ ನೀರಿಗೆ ಹಾಕಿ ಒಂದು 5 ನಿಮಿಷ ಬಿಟ್ಬಿಡೋದು. ಅವಾಗ ಏನಾಗುತ್ತೆ, ಅದು ನೆನೆತಾ ಇರುತ್ತೆ. ಆಮೇಲೆ ನಾವು ಡೈರೆಕ್ಟಾಗಿ ಮಾಡುವಾಗ ತಗೊಂಡು ಮಾಡ್ಕೋಬೋದು ಅಷ್ಟೇ. ಈ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಇದು ಲೋಳೆ ಥರ ಬರಲ್ಲ, ನೀಟಾಗಿರುತ್ತೆ. ಈ ಥರ ನೋಡ್ಕೊಂಡು ಹಾಕ್ಬೇಕು ಫ್ರೆಂಡ್ಸ್. ನೋಡಿ, ನಮ್ಗೆ ಗೊತ್ತೇ ಆಗಲ್ಲ, ಒಳಗಡೆನೂ ಉಳುಕಿರುತ್ತೆ, ಗೊತ್ತೇ ಆಗೋದಿಲ್ಲ. ನೀರು ಇಕ್ಕಿದ್ದೀನಿ ಈ ಕಡೆ ಸ್ಟವಲ್ಲಿ, ಕಾಯಿಲೆ ಅದು. ಇದನ್ನ ತೊಳೆದ್ಬಿಟ್ಟು ಅದಕ್ಕೆ ಹಾಕೋತೀನಿ. ಫ್ರೆಂಡ್ಸ್, ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಎಣ್ಣೆಲೇ ಬೇಯ್ಬೇಕಿದು. ಹಂಗೆ ಬೆಂದಾದ್ಮೇಲೆ ನಾವೇನು ಡೈರೆಕ್ಟಾಗಿ ಅದಕ್ಕೆ ಹಾಕೋಬೇಕಷ್ಟೇ ಲಾಸ್ಟಲ್ಲಿ. ಸುಮ್ಮನೆ ಬೇಯಕ್ಕೆಲ್ಲ ಇದ್ರ ಜೊತೆಗೆ ಹಾಕ್ಬಾರ್ದು, ಯಾಕಂದ್ರೆ ಇದು ಲೋಳೆ ಥರ ಆಗ್ಬಿಡುತ್ತೆ. ಫಸ್ಟ್ ಈ ಥರ ಬೇಯಿಸಿ ಇಟ್ಕೊಂಡ್ಬಿಡ್ಬೇಕು. ಎಣ್ಣೆಲಿ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಅದರಲ್ಲಿ ಡೈರೆಕ್ಟಾಗಿ ಹಾಕೋಬೋದು. ಒಂದು 5 ನಿಮಿಷ ಬೇಯಬೇಕು ಎಣ್ಣೆಲೆ. ನೋಡಿ ಫ್ರೆಂಡ್ಸ್, ಈ ಕಡೆ ಪಾತ್ರೆಯಲ್ಲಿ ನೀರು ಕಾಯ್ತಾ ಇದೆ, ಅದ್ರಲ್ಲಿ ಹಾಕಿ ಒಂದು 5 ನಿಮಿಷ ಇದನ್ನ ಬೇಯಿಸ್ಕೊತೀನಿ. ಹಾಗಲಕಾಯಿನ ಹಣ್ಣಾಗ್ಬಿಟ್ಟಿತ್ತು ಒಂದು ಹಾಗಲಕಾಯಿ, ಸ್ವಲ್ಪ ಏನು ಮಾಡೋಕ್ಕಾಗಲ್ಲ, ಒಂದು ಹಣ್ಣಾಗ್ಬಿಟ್ಟಿರುತ್ತೆ, ವೇಸ್ಟ್ ಮಾಡೋಕ್ಕಾಗಲ್ಲ. ಮೇಲೆ ಚೆನ್ನಾಗೇ ಇರುತ್ತೆ, ಒಳಗಡೆ ಆ ಥರ ಹಣ್ಣಾಗ್ಬಿಡುತ್ತಿರುತ್ತೆ. ಒಂದು 5 ನಿಮಿಷ ಬೇಯಬೇಕು ಅಷ್ಟೇ. ಅದಕ್ಕೆ ಒಂಚೂರು ಅರಿಶಿನ, ಒಂಚೂರು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಹಾಗೆ ಒಂಚೂರು ಅರಿಶಿನ, ಸ್ವಲ್ಪ ಉಪ್ಪು.
ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋದು ಅಷ್ಟೇ. ಬೇಯಲಿ. ನೋಡಿ, ಈ ಕಡೆ ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನಾನು ಇದಕ್ಕೆ ಸಾಸಿವೆ ಹಾಕೋತೀನಿ. ಎಣ್ಣೆ ಸಾಕು ಅನ್ಸುತ್ತೆ ಎಣ್ಣೆ. ಓಕೆ, ಬೇಕು ಅಂದರೆ ಒಂಚೂರು ಹಾಕೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಮತ್ತು ಫ್ರೈ ಆಗಬೇಕು. ಚೆನ್ನಾಗಿ ಬಾಳೆ ಸಾಕು, ಫ್ರೈ ಮಾಡ್ಕೊಡ್ತೀನಿ. ಇದು ತಗೊಂಡಾಗ ನೋಡಬೇಕು. ತುಂಬ ತುಂಬ ಸಾಕು, ಚೆನ್ನಾಗಿ ಫ್ರೈ ಮಾಡ್ಕೊಡ್ತೀನಿ. ತುಂಬ ಉಪ್ಪು ಮಾತ್ರ. ನೋಡಿ, ಫ್ರೈ ಆಯಿತು. ಈಗ ಟೊಮೊಟೊ ಹಾಕೋತೀನಿ. ಈಗ ಬೆಳ್ಳುಳ್ಳಿ ಇದ್ರೆ ಹಾಕ್ಬೇಕಾಗಿತ್ತು, ಬೆಳ್ಳುಳ್ಳಿ ಇಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಬೇಕು ಅಂದರೆ ಬೆಳ್ಳುಳ್ಳಿನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಈಗೆಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಬೆಳ್ಳುಳ್ಳಿ ಪೇಸ್ಟ್.
ಇದಕ್ಕೆ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಬೆಳ್ಳುಳ್ಳಿ ಇಲ್ಲ, ಇದ್ರೆ ಅದನ್ನೇ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಪೇಸ್ಟ್ ಇತ್ತು, ಇನ್ನೇನು ಮಾಡೋದು, ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ, ಆಮೇಲೆ ಈ ಕಡೆ ಬಂದೂ ಇಲ್ಲ, ಹಾಗೆ ಬೆಳ್ಳುಳ್ಳಿ ಪೇಸ್ಟೇ ಹಾಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಈ ಬೆಂಡೆಕಾಯಿನ ಹಾಕೋತೀನಿ. ಇದಕ್ಕೆ ಒಂದು ಮಿಸ್ ಆಗಿದ್ದೇನು ಅಂದ್ರೆ ಕಡಲೆಕಾಯಿ ಬೀಜ ಹಾಕ್ಬೇಕು ಫ್ರೆಂಡ್ಸ್. ಅದು ಇತ್ತು, ನಾನು ಇದೆಯಲ್ಲ ಹುರಿದು ಹಾಕ್ಬೋದು ಅಂತ ಅನ್ಕೊಂಡೆ, ನನ್ನ ಮಗ ಖಾಲಿ ಮಾಡ್ಬಿಟ್ಟಿದ್ದಾನೆ ಅನ್ಸುತ್ತೆ. ಇಲ್ಲ ನೋಡಿ, ಇದು ಇದರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಎಣ್ಣೆಲಿ ಚೆನ್ನಾಗಿ ಬೆಂದಿರೋದ್ರಿಂದ ಅದು ಲೋಳೆ ಲೋಳೆ ಥರ ಏನಾಗಲ್ಲ. ಈಗ ಇದಕ್ಕೆ ಹುಣಸೆಹಣ್ಣು ರಸ ಇಟ್ಕೊಂಡಿದ್ದೀವಲ್ಲ, ಇದಕ್ಕೆ ಕಿವಿಸ್ಬಿಟ್ಟು ಹಾಕೋಣ. ಇವಾಗ ಕಡಲೆಕಾಯಿ ಬೀಜ ಹಾಕ್ಬೇಕಾಗಿತ್ತು ಪುಡಿನ, ನಮ್ಮ ಹುಡುಗ ತಿಂದ್ಬಿಟ್ಟು ಖಾಲಿ ಮಾಡ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಇತ್ತು, ನಾನು ಇದೇ ಅನ್ಕೊಂಡು ಸುಮ್ಮನೆ ಅದೇ, ಇಲ್ಲ ಎತ್ಕೊಂಡು ತಿಂದ್ಬಿಟ್ಟಿದ್ದಾನೆ ಅನ್ಸುತ್ತೆ. ನನಗೆ ಹುಣಸೆ ರಸ ಬಿಟ್ಬಿಟ್ರೆ ಬೇಯುತ್ತೆ. ಇವಾಗ ಇದ್ರಲ್ಲಿ ನೀರು ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಚೆನ್ನಾಗಿ. ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಅದು ಬೇಯುತ್ತಲ್ವಾ, ಇನ್ನೂ ಸ್ವಲ್ಪ ನೀರು ಬೇಕಂದ್ರೆ ಹಾಕೋಬೋದು. ಇದು ಚೆನ್ನಾಗಿ ಬೆಂದರೆ ನಮಗೆ ಹಾಗಲಕಾಯಿ ಬೆಂಡೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಇದಕ್ಕೆ ಅಂದರೆ ಇದು ಉಪ್ಪು ಬೆಲ್ಲ ಎಲ್ಲ ಹಾಕೊಂಡ್ಬಿಡ್ಬೇಕು. ಇವಾಗ ಚೆನ್ನಾಗಿ ಇದು ಬೇಯಬೇಕು. ಇದು ಬೇಯಬೇಕು. ಉಪ್ಪು ಹಾಕೋಬೇಕು. ನೀರು ನಿಮ್ಗೆ ಎಷ್ಟು ಬೇಕಷ್ಟು ನೋಡು ಹಾಕೋಬೇಕು. ಗಟ್ಟಿಯಾಗಿ ನೋಡ್ಕೊಂಡು ಒಂದು ತಿಕ್ನೆಸ್ ಆಗಿ ಬರೋ ಥರ ಹಾಕೋಬೇಕು. ಇದಕ್ಕೇನು ಮಸಾಲೆ ಗಿಸಾಲೆ ಏನು ರುಬ್ಬೋದಿಲ್ಲ. ಬೇಕು ಅಂದರೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕೋಬೋದು ಮೇಲೆ, ನಿಮಗೆ ಆಪ್ಷನ್. ಬೇಕು ಅಂದರೆ ಹಾಕೋಬೋದು, ತೊಂದರೆ ಏನಿಲ್ಲ. ಇಲ್ಲ ಅಂದ್ರೆ ಏನು ಹಾಕ್ಬೋದು. ಲಾಸ್ಟಲ್ಲಿ ಹಾಕ್ತೀನಿ ನಾನು. ಏನಾದಿದ್ರೆ ಇಲ್ಲ ಫ್ರೆಂಡ್ಸ್, ಇದ್ರೆ ಇದಕ್ಕೆ ಕಡಲೆಕಾಯಿ ಬೀಜ ಪುಡಿ ಮಾಡಿ ಹಾಕಿದ್ರೆ ಸಖತ್ತಾಗಿರುತ್ತೆ. ಆದರೆ ಇಲ್ಲ, ಕಡಲೆಕಾಯಿ ಬೀಜ ಏನು ಮಾಡಲಿ, ಖಾಲಿ ಮಾಡಿಬಿಟ್ಟಿದ್ದಾನೆ ನಮ್ಮ ಹುಡುಗ. ಇವತ್ತು ಅಂಗಡಿನೂ ತೆಗ್ದಿರಲ್ಲ, ಅದಕ್ಕೆ ಹಾಗೆ ಮಾಡ್ತಾಯಿದ್ದೀನಿ. ಇದು ಕಡಲೆಕಾಯಿ ಬೀಜ ಪುಡಿ ಹಾಕಿದ್ರೆ ಹುರಿದು ಬಿಟ್ಟು ತುಂಬಾ ಟೇಸ್ಟ್ ಕೊಡುತ್ತೆ.